ಸದ್ಯಕ್ಕೆ ಪಿರಿಯಾಪಟ್ಟಣದ ಪಿರಿಯಾಪಟ್ಟಣದ ನಮ್ಮ ದೇವಸ್ಥಾನದ ಮುಂಭಾಗದ ರೋಡಲ್ಲಿ ನಾನಿದ್ದೀನಿ. ಹೇಳಿ, ಇವಾಗ ಎಲೆಕ್ಷನ್ ಎಲ್ಲ ಕಾವು ಹೆಂಗ್ ನಡೀತಿದೆ ನಿಮ್ಮೂರಲ್ಲಿ ಪಿರಿಯಾಪಟ್ಟಣದಲ್ಲಿ?
ನಡೀತದೆ, ಕಾಂಪಿಟೇಷನ್ ಇದೆ, ನೋಡೋಣ ಏನಾಗ್ತದೆ.
ಕಾಂಪಿಟೇಷನ್ ಇದೆಯಾ? ಹೌದಾ? ಯಾವ ಪಕ್ಷಕ್ಕೆ?
ಬಿಜೆಪಿ.
ಬಿಜೆಪಿ, ಕಾಂಗ್ರೆಸ್.
ಹೌದು.
ಯಾರು ಸ್ಟ್ರಾಂಗ್ ಇದ್ದಾರೆ
ಅಂತ ಏನಿಲ್ಲ, ಇದು ಎಲ್ಲ ಬಿಜೆಪಿನೇ ಆಲ್ಮೋಸ್ಟ್.
ಸ್ಟ್ರಾಂಗ್ ಏನಿಲ್ಲ ಸರ್ ಇಲ್ಲಿ.
ಹೌದಾ?
ಅಷ್ಟೇ ಹೇಳ್ಕೊಳ್ಳೋಂಗೇನಿಲ್ಲ, ನಾವು ಬಿಜೆಪಿ
ಬಿಜೆಪಿ ಹೌದಾ?
ಚೆನ್ನಾಗಿದೆ, ಬಿಜೆಪಿ ಚೆನ್ನಾಗಿದೆ.
ಯಾಕೆ ಇಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇಲ್ಲ?
ಏನು ಮಾಡಿದಾರೆ ಅಂತ ಸ್ಟ್ರಾಂಗ್ ಆಗಿದೆ, ಏನು ಮಾಡಿದಾರೆ ಅಂತ ಸ್ಟ್ರಾಂಗ್ ಆಗಿದೆ.
ಏನ್ ಮಾಡಿದ್ದಾರೆ ಅಂತಂದ್ರೆ ಈಗ ಹೇಳ್ತಾರೆ ಅವರು, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ, ಫ್ರೀ ಬಸ್ ಬಿಟ್ಟಿದ್ದೀವಿ.
ಯಾವ್ದಕ್ಕೆ ಸರ್ ಅದೆಲ್ಲ? ಯಾರಿಗೆ ಪ್ರಯತ್ನ? ಸಾಲ ನಮಗೆ ತಾನದು ಹೊರೆ ಬೀಳೋದು.
ಹೌದಾ?
ಹಾಂ, ಇನ್ಯಾರು ಬೀಳ್ತದ ಹೊರೆ? ನಮ್ಮನೆ ನಮ್ಮ ಕೈ ನಮ್ಮ ಕೈಯಿಂದ ತೆಗೆದು ನಮಗೆ ನಮ್ಮ ಅಮ್ಮಂಗೆ ಕೊಡ್ತಾರೆ ಅವರು. ಬಿಜೆಪಿ ಸ್ಟ್ರಾಂಗ್ ಇದೆ, ಬಿಜೆಪಿ ಗೆಲ್ತದೆ.
ಆನಂದ್ ಅವರೇ, ಈ ಸರಿ ಎಲೆಕ್ಷನ್ ಅಲ್ಲಿ ಎಷ್ಟು ಆನಂದವಾಗಿದ್ದೀರಾ ನೀವು?
ನಾವು ಫುಲ್ ಖುಷಿಯಾಗಿದೆ.
ಫುಲ್ ಖುಷಿ.
ಫುಲ್ ಖುಷಿ.
ಕಾರಣ?
ಮತ್ತೊಮ್ಮೆ ಮೋದಿ.
ಮತ್ತೊಮ್ಮೆ ಮೋದಿ. ಯಾಕೆ ರಾಹುಲ್ ಗಾಂಧಿ ಬೇಡ?
ರಾಹುಲ್ ಗಾಂಧಿ ಏನಕ್ಕೆ ಸರ್? ಏನು ಅನುಭವ ಇದೆ ಅವ್ರಿಗೆ?
ಓಕೆ, ಈ ಸಲ ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟು ಯದುವೀರವ್ರಿಗೆ.
ಯದುವೀರ್.
ಮಹಾರಾಜರಿಗೆ. ಮಹಾರಾಜರು ಮಹಾರಾಜರಾಗೆ ಬರ್ತಾರೆ.
ಆಹಾ, ಕಾಂಗ್ರೆಸ್ ಬರಲ್ಲ ಅಂತೀರಾ?
ಓಕೆ. ಕಾಂಗ್ರೆಸ್ ಬರಲ್ಲ, ಪಕ್ಕ ಬರಲ್ಲ.
ಹೌದಾ? ಯಾರು ಓಟ್ ಮಾಡ್ತೀರಾ ಈ ಸಲ?
ಸರ್ ಯದುವೀರ್.
ಯದುವೀರ್. ಯಾಕೆ?
ಮೋದಿ.
ಮೋದಿ. ಓಹೋ, ಮೋದಿ ಅವ್ರ ಮುಖ ನೋಡ್ಕೊಂಡು ಇದು ಓಟ್ ಹಾಕ್ತಿರೋದು?
ಹೌದು ಸರ್.
ಹೌದಾ? ಹಂಗಾರೆ ಸಿದ್ದರಾಮಯ್ಯನವ್ರ ಮುಖ ಇಲ್ಲೆಲ್ಲ ವರ್ಕೌಟ್ ಆಗಲ್ವಾ?
ಆದರೂ ಆಗ್ಬೋದು ಸರ್. ಅದೇ ಹೆಂಗಸ್ರುಗಳು ಎರಡು ಸಾವಿರ ಕೊಡ್ತಿದಾರಲ್ಲ, ಹೆಂಗಸ್ರುಗಳು ಹಾಕ್ಬೋದು, ಗಂಡಸ್ರುಗಳೆಲ್ಲ ನಾವೆಲ್ಲ.
ನೀವೆಲ್ಲ ಪಕ್ಕಾ ನಿರ್ಧಾರ ಮಾಡಿದ್ದೀರಾ?
ಹೌದು.
ನಮಗ್ ಬರ್ತಾ ಇಲ್ಲ, ನಮ್ಗೆ ಸಿಗ್ತಾ ಇಲ್ಲ, ಅದಕ್ಕೆ ನಾವು ಚೇಂಜ್ ಮಾಡೋಣ ಪಕ್ಷನ.
ಅಷ್ಟೇ ಹೌದು ಹೌದು.
ಹೇಳಿ ಮೇಡಮ್, ನಿಮ್ಗೆ ಎರಡು ಸಾವಿರ ಬರ್ತಾ ಇದೆ ನಿಮ್ಮ ಅಕೌಂಟ್ಗೆ?
ಹಾಂ ಸರ್, ಬರ್ತಾ ಇದೆ.
ಬರ್ತಾ ಇದೆ. ಎಲ್ಲ ಗ್ಯಾರಂಟಿಗಳು ಏನಂತೀರಾ ಕಾಂಗ್ರೆಸ್ ಅವ್ರದ್ದು?
ಇಲ್ಲ ಸರ್, ಪರವಾಗಿಲ್ಲ. ಹೋಟೆಲ್ ಎರಡು ಸಾವಿರ ಹಾಕಿರೋದು ತುಂಬಾ ಉಪಯೋಗ ಇದೆ ಸರ್ ನಮಗೆ.
ಹೌದಾ?
ಹೌದು ಸರ್.
ಓಕೆ, ಅದೊಂಥರ ಉಪಯೋಗ ಬರ್ತಾ ಇದೆ ಅಂತೀರಾ?
ಹೌದು.
ಈ ಸಲ ಎಲೆಕ್ಷನ್ ಯಾರು ಓಟ್ ಹಾಕ್ತೀರಾ, ಕಾಂಗ್ರೆಸ್ ಅವ್ರಿಗೆ ಬಿಜೆಪಿ ಅವ್ರಿಗೆ?
ಹಾಕ್ತೀವಿ ಸರ್, ನಮ್ಗೆ ಒಳ್ಳೇದು ಮಾಡಿದ್ರೆ ಸರ್.
ಯಾರು ಓಟಮ್ಮ ನಿಮ್ದು?
ಯಾರೋ ಊರ್ ಒಳ್ಳೇದು ಮಾಡ್ತಾರ ಅವ್ರಿಗೆ.
ನಿಮ್ಮೂರ್ಗೆ ಯಾರು ಒಳ್ಳೇದು ಮಾಡವ್ರೆ?
ಆ ರೋಡು ತಿರ್ಗಾಕೆ ಹಾಕಿಲ್ಲ, ಎಡಕ್ ಬೀಳ್ತಾವೆ, ಅಲ್ಲಿ ರೋಡ್ ಹಾಕ್ಸಿಲ್ಲ, ಯಾರಿಗೂ ಹಾಕಕ್ಕೆ ಇಲ್ಲ ಈ ಸತಿ.
ಏನ್ ಮಾಡ್ತೀರಾ ಸರ್ ಎಲೆಕ್ಷನ್ ಅಲ್ಲಿ ಯಾರು ಓಟ್ ಹಾಕ್ತೀರಾ?
ಯಾರು ನಮ್ಗೆ ಒಳ್ಳೇದು ಮಾಡ್ತದೆ ಅವ್ರಿಗೆ ಓಟು.
ಓಕೆ, ಯಾರು ಮಾಡವ್ರಮ್ಮ ನಿಮ್ಗೆ?
ಮಾಡೋರ್ಗೆ ಹಾಕ್ತಿವಿ, ಹೇಳ ಹೇಳಕ್ ಹಾಕಿಲ್ವಲ್ಲ ಮುಂದಾಗಿ.
ಅಲ್ಲ, ಬಿಜೆಪಿ ಅವ್ರು ಒಳ್ಳೇದ್ ಮಾಡವ್ರ, ಕಾಂಗ್ರೆಸ್ ಅವ್ರು ಒಳ್ಳೇದ್ ಮಾಡವ್ರ?
ಒಟ್ನಲ್ಲಿ ಯಾರು ಅವರು ಇವರು ಅಂತಲ್ಲ, ಯಾರಿಗೋ ಒಟ್ನಲ್ಲಿ ಹಾಕ್ತೀವಿ.
ಎಂತವ್ರಿಗೆ ಓಟ್ ಮಾಡ್ತೀರಾ ಹೇಳ್ಬಿಡಿ. ಓಕೆ.
ಇರೋರೆಲ್ಲ ಕಳ್ರೆ, ಯಾರು ಏನು ಸಾಚಿರಿಲ್ಲ. ಇರೋದ್ರಲ್ಲಿ ಬೆಟರ್ then ಒಬ್ರು ಒಂದು ಪರ್ಸನ್ಗೆ ಹಾಕ್ತೀವಿ.
ಆ ಥರ ಬೆಟರ್ ಅಂದ್ರೆ ಯಾವ ಥರ, ಯಾವ ಪಕ್ಷದಲ್ಲಿದ್ದಾರೆ? ಬಿ ಜೆ ಪಿಲಿದ್ದಾರಾ, ಕಾಂಗ್ರೆಸ್ಸಲ್ಲಿದ್ದಾರಾ?
ನಮ್ಮ ಮತ ಗುಪ್ತ, ನಾವು ಯಾರಿಗೆ ಬೇಕಾದ್ರೆ ಹಾಕ್ಬೋದು. ಅವ್ರಿಗೆ ಇವ್ರಿಗೆ ಹಾಕ್ತೀವಿ ಅವ್ರಿಗೆ ಹಾಕ್ತೀವಿ ಅಂತ ನಾವು ಹೇಳಕ್ಕೆ ಬರಲ್ಲ. ನಮ್ಮ ಮನಸ್ಸಲ್ಲಿ ಯಾರು ಬರ್ತದೆ, ಬಿ ಜೆ ಪಿ ಕಾಂಗ್ರೆಸ್ಗೆ ಹಾಕಬೇಕು ಅಂತದೇನಿಲ್ಲ, ಈ ಥರ ಇರ್ತಾರೆ ಅವ್ರು, ಯಾರಿಗೆ ಬೇಕಾದ್ರೆ ಹಾಕ್ಬೋದು ನಾವು.
ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅವರೇ, ಏನು ಗೃಹಲಕ್ಷ್ಮಿ ಯೋಜನೆ, ಫ್ರೀ ಬಸ್ಸು ಎಲ್ಲ ಉಪಯೋಗಿಸ್ಕೊತಾ ಇದ್ದೀರಾ?
ಹಾಂ. ಹಾಂ, ಹಾಂ, ಹ್ಞೂ ಸರ್.
ಹ್ಞೂ ಸರ್. ಎರಡು ಸಾವಿರ ಬರ್ತಾ ಇದೆಯಾ?
ಬರ್ತಾ ಇದೆ.
ಯಾರು ವೋಟ್ ಮಾಡ್ತೀರಾ ಈ ಸಲ?
ಕಾಂಗ್ರೆಸ್ಗೆ ಮಾಡ್ತೀವಿ ಬಿಡಿ.
ಹ್ಞೂ, ನಾನು ಹಿಂಗೆ ಹೇಳಿದ್ದಕ್ಕೆ ಇವಾಗ?
ಇಲ್ಲ ಇಲ್ಲ, ಅದಕ್ಕೆ ಅವಾಗಿಂದನೂ ಮಾಡ್ತಾ ಇದೀವಿ ನಾವು.
ಓ
ನಾವು ಅವಾಗಿಂದನೂ ಅದಕ್ಕೆ ಮಾಡಿರೋದು.
ಹೌದಾ?
ಹ್ಞೂ.
ಈಗೆಲ್ಲ ಎಲೆಕ್ಷನ್ ಆದ್ಮೇಲೂ ಇವೆಲ್ಲ ಇರುತ್ತೆ ಅನ್ಕೊಂಡಿದ್ದೀರಾ?
ಇರಲ್ಲ ಸರ್.
ಇರಲ್ಲ.
ಹಾಂ ಹಾಂ.
ಹೇಳಿ, ನಿಮ್ಮೂರಿನಲ್ಲಿ ಹೆಂಗ್ ನಡೀತಾ ಇದೆ ರಾಜಕೀಯ ರಂಗು ಈ ಸಲ?
ನಮ್ಮ ಊರಿನಲ್ಲಿ ಅಂತಲ್ಲ, ಇಡೀ ಭಾರತ ದೇಶದಾದ್ಯಂತ ಬಿ ಜೆ ಪಿ ಅಲೆ, ಮೋದಿಯವರ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹಾ, ಮೋದಿ ಅಲೆ ಇದೆ ಅಂತೀರ? ಏನ್ ಸರ್ ಸಿದ್ದರಾಮಯ್ಯನವರ ತವರು ಕ್ಷೇತ್ರ?
ಆ ಬಿಟ್ಟಾಕ್ರಿ, ನಮ್ಮ ಮೂವತ್ತಾರು ಸಾವಿರ ಲೀಡಲ್ಲಿ ಸೋಲಿಲ್ವೇನ್ರಿ?
ಹಾ, ಹೌದಾ?
ಮತ್ತೆ ತವ್ರ ಜಿಲ್ಲೆಯಲ್ಲಿ ಯಾವ ಅಲೆ ಅವಾಗ ಇತ್ತಿಲ್ವ ಅಲೆ?
ಹಂಗಾರೆ ಹಾಂ
ಸಿಟ್ಟಿಂಗ್ ಸಿ ಎಮ್ ಆಗಿದ್ರು, ಐದು ವರ್ಷ ಅಧಿಕಾರ ನಡೆಸಿದ್ರು, ಮೂವತ್ತಾರು ಸಾವಿರ ಲೀಡಲ್ಲಿ ಸೋಲಿಲ್ವಾ? ಜಿ ಟಿ ದೇವೇಗೌಡ ಮುಂದ್ಗಡೆ G T Deve Gowda C M ಆಗಿದ್ನ?
ಹಾಂ ಹಾಂ ಹ್ಞೂ ಹ್ಞೂ ಅಲ್ಲ, ಕೆಲವು ಕೆಲವ್ರು ಹೇಳ್ತಾರಪ್ಪ ಮೋದಿ ಅಲ್ಲೇ ಇದೆ ಹಂಗಾರೆ.
ಮತ್ತೆ ಎಲ್ಲಿದೆ ಅಲೆ? ಏ ಏ ಕೇಳ್ತಿರಲ್ಲ, ನಿಮ್ಗೆ ಗೊತ್ತಿಲ್ವಾ ನಾಗರಿಕರಾಗಿ?
ಅಲ್ಲ ಸರ್, ಹೋದ್ ಸಲ ಹಂಗಾರೆ ಮೋದಿ ಅವ್ರು ಎಲ್ಲ ಕರ್ನಾಟಕದೆಲ್ಲ ಓಡಾಡಿದ್ರು, ಏನಾಯ್ತು ರಿಸಲ್ಟು?
ರಾಜ್ಯದ ರಾಜ್ಯದ ಪರಿಸ್ಥಿತಿಗಳೇ ಬೇರೆ, ಕೇಂದ್ರದ ಪರಿಸ್ಥಿತಿನೇ ಬೇರೆ.
ಹಾಂ
ಮೋದಿಯವರೇ ಬೇರೆ, ಸಿದ್ದರಾಮಯ್ಯನೇ ಬೇರೆ, ಭಾಳ ವ್ಯತ್ಯಾಸ ಇದೆ.
ಹಾಂ ಹಾಂ ಎಷ್ಟು ಸೀಟ್ ಬರ್ಬೋದು ಅಂತೀರಾ?
ತೋರಿಸ್ಲಿ, ಇಲ್ವೇ ಇಲ್ಲ, ಸೀಟೆಲ್ಲ ಐತೆ ಬರೋಕ್ಕೆ, ಇದ್ರ ತಾನೇ ಸೀಟ್ ಬರೋದು.
ಹಾಂ, ಒಂದು ಸೀಟು ಗೆಲ್ಲಲ್ವಾ?
ಡಿ ಕೆ ಶಿವಕುಮಾರ್ ಸೋಲ್ತಾನೆ.
ಹೇಳಿ ಲಕ್ಷ್ಮಣ್ ಅವರೇ, ನಿಮ್ಮ ಹೆಸರಿರವ್ರೆ ಈ ಸಲ ಕಾಂಗ್ರೆಸ್ ನಿಂತ್ಕೊಂಡ್ಬಿಟ್ಟವ್ರೆ.
ಅಲ್ಲ, ಅವರು ಮನೆಗೆ ಹೋಯ್ತಾರೆ ಬಿಡಿ.
ವಾ,
ಕಳಿಕೆ ಆಗೋದಾಗಲೇ ಹೋಗೋದಲ್ಲಿ.
ಮನೆಗೆ
ಅವು ಮನೆಗೆ ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರಕ್ಕೆ ಭಾಗ.
ಯಾಕೆ ಸರ್ ಹಿಂಗಂತೀರ?
ಅವ್ರು ಅಲ್ಲೂ ಆಲ್ಮೋಸ್ಟ್ ಆಲೇ ಅವ್ರು ಬಿದ್ದೋಗ್ಬಿಟ್ಟವ್ರು ಕೆಳಕ್ಕೆ.
ಏ, ನಮ್ಮಂತ ಒಳ್ಳೆ ಕ್ಯಾಂಡಿಡೇಟು ಕಾಂಗ್ರೆಸ್ ಹೇಳ್ತಾರೆ, ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂತಾರೆ.
ಆ ಕ್ಯಾಂಡಿಡೇಟ್ ನೋಡ್ಕೊಂಡು ನೋಡಿ ಯಾರು ಬರಲ್ಲ ಈಗ ಜಾಸ್ತಿ.
ಮತ್ತೆ
ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ಯದುವೀರ್ ಬರ್ತಾರೆ ನೋಡ್ತಾರೆ, ಅದು ಬಿಟ್ರೆ ಪ್ರತಾಪ್ ಸಿಂಹನ್ ನೋಡ್ತಾರೆ, ಮೋದಿ ಮೋದಿಜಿ ನೋಡ್ತಾರೆ.
ಹಾಂ, ಸಿದ್ದರಾಮಯ್ಯ ನೋಡಲ್ಲ ಹಂಗಾರೆ.
ಏಯ್ ಪಕ್ಕ ಇಲ್ಲ.
ಓಕೆ, ಯಾರು ಹೆಂಗಿದೆ ಇಲ್ಲಿನ ಹವಾ?
ಸರ್, ಇಲ್ಲೆಲ್ಲ ಬಿ ಜೆ ಪಿನೇ ಸರ್.
ಯಾಕೆ?
ಈಗ ಒಳ್ಳೆ ಕೆಲಸ ಮಾಡಿದ್ದಾರೆ, ರೋಡು ಹಳ್ಳಿಗಳಿಗೆಲ್ಲ ನೀರು ಕೊಟ್ಟಿದ್ದಾರೆ.
ಹ್ಞೂ
ಇವರು ಒಂದು ವರ್ಷ ಆಯಿತು ಬಂದು ಏನೂ ಮಾಡಿಲ್ಲ. ಬರೀ ಗ್ಯಾರಂಟಿ ಮೇಲೆ ಒಬ್ರಿಗೂ ಎರಡು ಸಾವಿರ ಕೊಟ್ಟಿದ್ದಾರೆ, ಇನ್ನೊಂದು ಮನೆಗೆ ಕೊಟ್ಟಿಲ್ಲ. ಬರೀ ಹಿಂಗೆ ಇವರು ಯಾರು ಬೇಕೋ ಅವರು ಕೊಟ್ಕೊಂಡಿದ್ದಾರೆ, ಇದು ಮಾಡ್ಕೊಂಡಿದ್ದಾರೆ ಅಷ್ಟೇ ಬಿಟ್ಟರೆ ಅಂಥ ಅಭಿವೃದ್ಧಿ ಏನು ಒಂದು ವರ್ಷದಿಂದ ಕಾಣ್ತಾ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಇದ್ರೇ ನಮಗೆ ಹಿಂದೂಗಳಿಗೆ ಒಂದು ಭದ್ರತೆ ಇರ್ತದೆ.
ಇಲ್ಲಿ ಯದುವೀರು, ಸೆಂಟ್ರಲ್ ಮೋದಿ.
ಹ್ಞೂ ಹ್ಞೂ ಯಾಕೆ ಸಿದ್ದರಾಮಯ್ಯ ಬೇಡ, ರಾಹುಲ್ ಗಾಂಧಿ ಬೇಡ, ಯಾಕೆ?
ಹ್ಞೂ, ರಾಹುಲ್ ಗಾಂಧಿ ಏನು ಅವ್ರಿಗೆ ನಾಲೆಡ್ಜ್ ಇಲ್ಲ ಸರ್. ಅವರಿಗೆ ನಾಲೆಡ್ಜ್ ಇದ್ದರೆ ಮಾತಾಡೋದು, ನಾಲೆಡ್ಜ್ ಇಲ್ಲ ಅವರಿಗೆ.
ಹಾಂ
ಮೋದಿನೇ ನಮಗೆ ಹತ್ತು ವರ್ಷದಿಂದ ಮೋದಿನೇ ಇದೆ, ಮೋದಿನೇ ಇದೆ.
ಹ್ಞೂ ಹ್ಞೂ ಕೇಂದ್ರದಲ್ಲಿ ಮೋದಿಯವ್ರು ಬಿಟ್ಟರೆ ಯಾರು ಪ್ರಧಾನಿ ಆಗಬೇಕು ಅಂತೀರಾ ಈ ಸಲ ಎಲೆಕ್ಷನಲ್ಲಿ?
ಇನ್ನೂ ಹತ್ತು ವರ್ಷ ಅವರೇ ಹಾಕ್ಬೇಕು ನಿಮ್ಮ. ಹ್ಞೂ, ಮೋದಿಯವ್ರು ಬಿಟ್ಟರೆ ಯೋಗಿ ಆದಿತ್ಯನಾಥ್.
ಕಾಂಗ್ರೆಸ್ ಪಕ್ಷ ನೆಮ್ಮದಿಯಿಂದ ಇರ್ಬೋದು.
ಯಾವ ಥರ ನೆಮ್ಮದಿಯಿಂದ? ಯಾವ
ರಗಳೆ ಪಗಳೆ ಜಗಳಗಳ ಇರಲ್ಲ, ಅದನ್ನು ಆರಾಮಾಗಿರ್ಬೋದು.
ಹ್ಞೂ ಯಾಕೆ ಈಗ ಬಿ ಜೆ ಪಿ ಬಂದರೆ ಜಗಳನಾ?
ಹೌದು, ಇರುತ್ತೆ, ಎಬ್ಬಿಸ್ತಾರೆ ಅಷ್ಟೇ.
ಯಾವ ಥರ? ಹಾಂ ಹಾಂ, ಅಲ್ಲೇನು ಇರಲ್ಲ, ಹಬ್ಬಿಸ್ತಾರಾ?
ಹಾಂ, ಎಬ್ಬಿಸ್ತಾರೆ.
ಯಾರಾಗಬೇಕು ಪ್ರಧಾನಿ ಅಂತೀರಾ?
ಪ್ರಧಾನಿ ಖರ್ಗೆ ಅಥವಾ ರಾಹುಲ್ ಗಾಂಧಿ.
ಹಾಂ ಹಾಂ, ಏನು ಇಂಪ್ಲಿಮೆಂಟ್ ತರ್ಬೋದು ಅಂತೀರಾ ಅವ್ರು ಬಂದರೆ? ಏನು ಮಾಡ್ಬೋದು ಅಂತೀರಾ?
ಅಂದರೆ ಬಡವರಿಗೆ ಸಂವಿಧಾನದ ಬಗ್ಗೆ, ಬಡವರಿಗೆ ಈಕ್ವಲ್ ಈಕ್ವಾಲಿಟಿ ತರ್ತಾರೆ.
ಯಾವ ಯಾವ ಇದಿಟ್ಕೊಂಡು ಗೆಲ್ಬೋದು ಅವರು? ಏನು ಪ್ಲಸ್ ಪಾಯಿಂಟ್ ಆಗ್ಬೋದು ಅವ್ರಿಗೆ ಗೆಲ್ಲಕ್ಕೆ?
ಗ್ಯಾರಂಟಿ ಮೇಲೆ ಗೆಲ್ಬೋದು ಅವರು, ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿಗಳ ಮೇಲೆ ಗೆಲ್ಬೋದು.
ಯಾರು?
ಹೇಗೆ ನಡೀತಾ ಇದೆ ಇಲ್ಲೆಲ್ಲ ಎಲೆಕ್ಷನ್ ಬಿಸಿ?
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅಂದರೆ ಇದು ವೆಂಕಟೇಶ್ ಅವರ ಕ್ಷೇತ್ರ, ಸಚಿವರಾಗಿದ್ದಾರೆ ಅವರೇ. ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಪ್ರಮುಖ ಪಾತ್ರ ಇದೆ. ಮೊದಲಿಂದನೂ ಇಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸು ಇದೆ. ಬಿ ಜೆ ಪಿ ಒಂದು ಬಾರಿ ಮಾತ್ರ ಎಮ್ ಎಲ್ ಎ ಆಗಿದ್ರು ಬಸವರಾಜಪ್ಪ ಅಂತೇಳಿ. ಅವ್ರು ಬಿಟ್ಟರೆ ಇನ್ಯಾರು B J P M L ಎಗಳಿಲ್ಲ. ಇಲ್ಲಿನ ಯಾವಾಗಲೂ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಗೆ ಹಣಾಹಣಿ.
ಈ ಸಲ ಹೆಂಗಿದೆ?
ಈ ಸಲಿನೂ ಸೇಮ್. ಇಲ್ಲಿ ನಮ್ಮ ಮೊದಲಿಂದನೂ ಇಲ್ಲಿ ಕಾಂಗ್ರೆಸ್ ಲೀಡ್ ಬರುತ್ತೆ. ಕುರ್ಬಾಸ್ ಕಮ್ಯುನಿಟಿ ಹೆಚ್ಚಾಗಿರೋದ್ರಿಂದ ಮತ್ತು ದಲಿತರು, ಕ್ರಿಶ್ಚಿಯನ್ಸರು ಮತ್ತು ಮುಸ್ಲಿಂ ಓಟ್ ಹೆಚ್ಚಾಗಿರೋದ್ರಿಂದ ಸಾಮಾನ್ಯವಾಗಿ ಕಾಂಗ್ರೆಸ್ ಲೀಡ್ ಬರ್ತಾ ಇದೆ. ಈ ಸಲ ಯಾವ ಥರ ಆಗುತ್ತೆ ಅನ್ನೋದನ್ನು ನೋಡಬೇಕು. ಯದುವೀರ್ ಅವ್ರು ನಿಂತಿರೋದ್ರಿಂದ.
ಯಾರು ಯದುವೀರ್ ಅವ್ರು ನಿಂತಿರೋದು ಏನೋ ಪ್ಲಸ್ ಪಾಯಿಂಟ್ ಆಗುತ್ತೆ ಅವ್ರಿಗೆ?
ಅವ್ರು ರಾಜಮನೆತನದ ಹಿನ್ನೆಲೆಯಿಂದ ಬಂದಿದ್ದವರಿಂದ ನಮ್ಮ ಸಾಮಾನ್ಯವಾಗಿ ಮೈಸೂರು ಸಂಸ್ಥಾನ ಅಂದ ತಕ್ಷಣ ಎಲ್ಲರೂ ಮಹಾರಾಜರು ಅನ್ನೋದೊಂದು ಗೌರವ ಇರುತ್ತೆ.
ಅದಿದೆ ಇನ್ನ ಇದೆಯಾ ಕಡೆ ಎಲ್ಲ?
ಇಲ್ಲ, ಎಲ್ಲ ಕಡೆ ಇದೆ. ಅವ್ರು ಅವ್ರ ಎದುರುಗಡೆ ಕೂತ್ಕೊಳ್ಳಲ್ಲ, ಅವ್ರ ಜೊತೆ ಕೂತ್ಕೊಳ್ಳಲ್ಲ ಅನ್ನೋದು ಇದೆಯಲ್ಲ, ಮಹಾರಾಜರು ಅನ್ನೋ ಒಂದು ಗೌರವ ಎಲ್ಲರಿಗೂ ಇದೆ. ಆ ಹಿನ್ನೆಲೆಯಲ್ಲಿ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ.
ನಮ್ಮ ದೇಶಕ್ಕೆ ಮತ್ತೆ ಮೋದಿಯವರೇ ಬರಬೇಕು.
ಯಾಕೆ?
ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡೋರೆ, ಇದರಿಂದ ಹಿಡಿದು ಮಿಲ್ಟ್ರಿ ಅವರಿಂದ ಹಿಡಿದು ದೇಶ ರಕ್ಷಣೆಯಿಂದ ಹಿಡಿದು ಅದೆಲ್ರಿಗೂ ಅರ್ಥ ಆಗೋದಿಲ್ಲ. ಅರ್ಥ ಆಗೋರು ಮಾತ್ರ ಅರ್ಥ ಆಗುತ್ತೆ.
ಈಗ ಮೈಸೂರು ಕೊಡಗು ಲೋಕಸಭಾ ಚುನಾವಣೆ ತಗೊಂತು ಅಂತಂದರೆ ಮೋದಿ ಅವರು ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ ಅಥವಾ ಯದುವೀರ್ ರಾಜರು ಅಂತ ಓಟ್ ಹಾಕ್ತೀರಾ?
ಇಲ್ಲ, ಫಸ್ಟು ಮೋದಿಯವ್ರನ್ನೇ ನೋಡೋದು.
ಹೌದಾ?
ಮೈಸೂರು, ಕೊಡಗು ಮತ್ತು ಸ್ವಲ್ಪ ನಮ್ಮ ಹುಣಸೂರು ಇದೆಲ್ಲ ಸೇರಿದ್ರೆ ಪಕ್ಕಾ ಬಿ ಜೆ ಪಿ.
ಈಗ ಮೋದಿಯವ್ರು ಬಿಟ್ಟರೆ ಬಿ ಜೆ ಪಿ ಪಕ್ಷದಲ್ಲೇ ಇನ್ಯಾರು ಪ್ರಧಾನಿ ಆಗ್ಬೋದು ಅಂತೀರಾ?
ಹಾಂ, ಯೋಗಿ ಆದಿತ್ಯನಾಥ್.
ಯೋಗಿ ಆದಿತ್ಯನಾಥ್ ಯಾಕೆ?
ಇವ್ರ ಅಪ್ಪ ಅವರು.
ಓ,
ಒಂದು ಕೆಲಸದಲ್ಲಿ ಯಾರ್ಯಾರನ್ನ ಯಾವ್ಯಾವ ಥರ ಮಟ್ಟ ಹಾಕ್ಬಿಟ್ಟು ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತು.
ನಿಮ್ಗೆ ಏನಾದ್ರು ಎರಡು ಸಾವಿರ ಬರ್ತಾ ಇದೆಯಾ ಅಕೌಂಟ್ಗೆ ತಿಂಗಳ ತಿಂಗಳ?
ಹ್ಞೂ, ಬರ್ತಾ
ಬರ್ತಾ ಒಂದು ತಿಂಗಳು ಮಿಸ್ ಆಗಿಲ್ಲ?
ಇಲ್ಲ, ಮಿಸ್ ಆಗಿಲ್ಲ.
ಹೌದಾ? ಏನಾದ್ರು ಹೋಗಿದ್ರಾ ಬಸ್ ಗಿಸ್ಸಲ್ಲಿ? ಫ್ರೀ ಬಸ್ ಅದಲ್ಲ?
ಇಲ್ಲ, ನಾವು ಸೊಪ್ಪು ಮಾರ ಇಲ್ಲ ಇಲ್ಲ ಹೋಗಿಲ್ಲ ಸರ್. ಅದು ಯಾಕೆ ಸುಳ್ಳು ಹೇಳೋದು?
ಹೌದಾ?
ಹೋಗಿಲ್ಲ. ನಾವು ಸೊಪ್ಪು ವ್ಯಾಪಾರ ಮಾಡ್ಬೇಕಲ್ಲ, ಅದಕ್ಕೆ
ಹೋಗ್ಲಿ, ಓಟಾರು ಮಾಡ್ತೀರಾ ತಾನೇ?
ಮಾಡ್ತೀವಿ.
ಯಾರಿಗೆ ಓಟ್ ಮಾಡ್ತೀರಾ? ಬಿ ಜೆ ಪಿಗೋ ಕಾಂಗ್ರೆಸ್ಗೋ?
ಬಿ ಜೆ ಪಿಗೆ.
ಬಿ ಜೆ ಪಿಗೆ. ಅಲ್ಲ, ಎರಡು ಸಾವಿರ ಇವ್ರ ಹತ್ರ ತಗೊಬಿಟ್ಟು ನೀವು.
ಅಲ್ಲ, ಕಾಂಗ್ರೆಸ್ ಮಾಡ್ತೀವಿ.
ಓ, ಈಗ ನಾನು ಹೇಳಿದ್ದಕ್ಕೆ.
ಇಲ್ಲ ಇಲ್ಲ, ಮೊದಲು ಕಾಂಗ್ರೆಸ್ಗೆ ಮಾಡಿ.
ಮತ್ತು ನನ್ನ ಹತ್ರ ಯಾಕೆ ಬಿ ಜೆ ಪಿ ಅಂದ್ರಿ?
ಈಗ ಹಂಗೆ ಅಂತಿದ್ರಲ್ಲ ಎಲ್ಲ ಬಿ ಜೆ ಪಿ ಮಾಡಬೇಕು ಅಂತ.
ಓ, ಎಲ್ಲ ಹೇಳ್ತಾವ್ರೆ ಅಂತ. ಒಳ್ಳೆ ವ್ಯಕ್ತಿ ನೋಡಿ ಓಟ್ ಮಾಡ್ತೀರಾ ಅಥವಾ ಪಕ್ಷ ನೋಡಿ ಓಟ್ ಮಾಡ್ತೀರಾ, ಜಾತಿ ನೋಡಿ ಓಟ್ ಮಾಡ್ತೀರಾ?
ಒಳ್ಳೆ ವ್ಯಕ್ತಿ ನೋಡ್ಬಿಟ್ಟೆ ಹಾಕೋದು ಸರ್.
ಒಳ್ಳೆ ವ್ಯಕ್ತಿ ಅಂತಂದ್ರೆ ನೀ ಸಖತ್ತಾಗಿ ಒಳ್ಳೆ ಬಾಡಿ ಬಿಲ್ಡಿಂಗ್, ಆರೋಗ್ಯವಾಗಿ
ದೇಶ ಚೆನ್ನಾಗಿ ಆಳ್ಬೇಕು ಅಂತವ್ರನ್ನ ಆಯ್ಕೆ ಮಾಡೋದಷ್ಟೇ.
ಯಾವ ಥರ ಚೆನ್ನಾಗಿ ಆಳ್ಬೇಕು ಅಂದ್ರೆ?
ದೇಶ ಉದ್ಧಾರ ಆಗಬೇಕು, ಜನಕ್ಕೂ ಉಪಕಾರ ಆಗಬೇಕು ಅಷ್ಟೇ.
ಯಾವ ಥರ ಜನಕ್ಕೆ ಉಪಕಾರ ಅಂದ್ರೆ?
ಸಣ್ಣ ಪುಟ್ಟ ಕೆಲಸಗಳು ಕಾರ್ಯಗಳು ಮಾಡ್ಕೊಡ್ಬೇಕು ಅಷ್ಟೇ.
ನಿಮಗೆ ಮಾಡ್ಕೊಡ್ತಾವ್ರೆ ಎಲ್ಲ ಕೆಲಸಗಳು?
ಮಾಡ್ಕೊಡ್ತಾವ್ರೆ ಸರ್, ಮಾಡ್ಕೊಡ್ತಾರೆ, ಇಲ್ಲ ಅಂತಲ್ಲ, ಮಾಡ್ಕೊಡ್ತಾರೆ.
ಯಾರು, ಕಾಂಗ್ರೆಸ್ ಬಿಜೆಪಿನ?
ಸರ್, ಎಲ್ಲ ಮಾಡ್ಕೊಡ್ತಾರೆ. ಅವ್ರು ಇಬ್ಬರ ಹತ್ರನೂ ಹೋಯ್ತೀವಿ.
ಇಬ್ರ ಹತ್ರನೂ ಹೋಯ್ತೀರಾ?
ಯಾಕೆ ಅವರಿಲ್ಲ ಇವರಿಲ್ಲ ಅನ್ನೋಂಗಿಲ್ಲ, ಎಲ್ಲ ಮಾಡ್ಕೊಡ್ತಾರೆ.
ಆಂಟಿ ಒಂದ್ ನಿಮಿಷ ನಿಂತ್ಕೊಳ್ಳಿ, ಒಂಚೂರು ಕತ್ ಸೈಡಿಗೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೆರಳಿಗೆ ಬನ್ನಿ. ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ.
ನಿಂತ್ಗೆ ನಿಮ್ಮ ಹೆಸರೇನು? ನೆರಳಿಗೆ ಬನ್ನಿ. ಏನು ನಿಮ್ಮ ಹೆಸರು?
ಸುನಂದ.
ಸುನಂದ ಅವರೇ, ಯಾಕೆ ನೀವು ಇಷ್ಟೊಂದು ನಾಚ್ಕೋತೀರಲ್ಲ, ಯಾಕೆ? ಮುಂಚೆಯಿಂದನೂ ಹಿಂಗ ಅಥವಾ ಈ ವರ್ಷ ಆದ್ಮೇಲೆ ಹಿಂಗ?
ಇಲ್ಲ ಇಲ್ಲ, ಈಗಲೇ ನೀವೆಲ್ಲ ಕ್ಯಾಮ್ರಾ ಹಿಡ್ಕೊಳಕ್ ಬಂದ್ರಲ್ಲ, ಅದಕ್ಕೆ ನಗಾಡ್ತಾ ಇರೋದು.
ಕ್ಯಾಮ್ರಾ ಹಿಡ್ಕೊಳಕ್ಕಲ್ಲಪ್ಪ, ಈಗ ನೀವು ಓಟ್ ಹಾಕ್ತಿದ್ದೀರ ತಾನೆ?
ಹ್ಞೂ, ಹಾಕ್ತಾ ಇದ್ದೀವಿ.
ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ, ಎರಡು ಸಾವಿರ ಬರ್ತದೆ.
ಎರಡು ಸಾವಿರ ಬತ್ತಾಯ್ತಾ? ನೀವು ಮೆತ್ತಿಗೆ ಎರಡು ಸಾವಿರ ಇಸ್ಕೊಂಡು ಇಲ್ಲಿ ನಾಚ್ಕೊಂಡು ಹೊರ್ಟೋಗ್ಬಿಟ್ರೆ ಹೆಂಗೆ ಇದು?
ಎರಡು ಸಾವಿರ ಅಂತಂದ್ರೆ ನಾವು ದುಡ್ದು ಅವ್ರನ್ನ ಕೇಳ್ಕೊಂಡಿರೋದು, ನಾವು ಕಷ್ಟಪಟ್ಟು ಹಾಕಿಲ್ವ, ಅವ್ರೇನು ಹಾಗೆ ಕೊಡ್ತಾರ?
ಓ ಹಂಗೆ.
ಹ್ಞೂ, ನಮ್ಗಳಿಂದಲೇ ತಾನೇ ಅವ್ರುಗಳು ಹಾಕ್ತಾ ಇರೋದು.
ಓಹೋ, ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅಂತ ನಿಂತವ್ರೆ, ಬಿ ಜೆ ಪಿಯಿಂದ ಮಹಾರಾಜರು ಯದುವೀರ್ ನಿಂತಿದ್ದಾರೆ.
ಹ್ಞೂ,
ಯಾರು ಓಟ್ ಹಾಕ್ತೀರ?
ನಾವು ಕಾಂಗ್ರೆಸ್ಗೆ ಹಾಕ್ತೀವಿ. ಕಾಂಗ್ರೆಸ್ಸಲ್ಲೆಲ್ಲ ಈಗ ದುಡ್ಡು ಸಿಕ್ಕದಲ್ಲ, ಅದಕ್ಕೆ ಅದೇ ಸಿಕ್ಕಲಿ ಅಂತ.
ಓಹೋ, ಸಿಗುತ್ತೆ ಹಂಗಾರೆ, ಓಟ್ ಹಾಕೋದು ಸಿಗುತ್ತೆ ನೆಕ್ಸ್ಟ್ ಅಂತನಾ?
ಯಾವಾಗ್ಲಾರು ಸಿಕ್ಕಲಿ ಬಿಡಲಿ, ನಾವು ಯಾವಾಗ್ಲಿದ್ರು ಒಂದೇ ಪಕ್ಷ ಕಾಂಗ್ರೆಸ್ಸು. ನಾವು ಎಲ್ಲರಂಗೂ ಆಗ ಆ ಕಡೆ ಈ ಕಡೆ ಆಟಾಡೋದಿಲ್ಲ. ಸೋಲ್ಲಿ ಗೆಲ್ಲಿ ಕಾಂಗ್ರೆಸ್ಸು ಕಾಂಗ್ರೆಸ್ಸೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.